ಪ್ರಪಂಚದಲ್ಲಿ ಎಲ್ಲರೂ ಹಣ ಸಂಪಾದಿಸಬೇಕು ಅಂತ ಆಸೆ ಪಡ್ತಾರೆ. ಎಲ್ಲರೂ ಅದಕ್ಕೋಸ್ಕರ ಪ್ರಯತ್ನನೂ ಮಾಡ್ತಾರೆ. ಒಂದು ಸಣ್ಣ ಮಗುನೂ ಕೂಡ ತನಗೆ ಸಿಕ್ಕ ಉಡುಗೊರೆ ಅಂದ್ರೆ ಹಣವನ್ನ ಒಟ್ಟಾಗಿ ಸಂಗ್ರಹಿಸೋ ಪ್ರಯತ್ನವನ್ನ ಮಾಡುತ್ತೆ. ಯಾಕೆ ಅಂದ್ರೆ ಹಣ ಕೂಡ್ಸೋದ್ರಿಂದ ನಾವು ಧನಿಗಳಾಗಬಹುದು, ಶ್ರೀಮಂತರಾಗಬಹುದು ಅಂತ ಯೋಚನೆ ಮಾಡ್ತೀವಿ. ಈಗ ನೀವು ಗುಣದ ವಿಷಯನೂ ಅರ್ಥ ಮಾಡ್ಕೋಬೇಕು. ನೀವು ಜೀವನದಲ್ಲಿ ಗುಣವಂತರಾಗಬೇಕು ಅಂತಿದ್ರೆ ಏನನ್ನು ಸಂಗ್ರಹಿಸೋ ಅವಶ್ಯಕತೆನೇ ಇಲ್ಲ. ನೀವು ಕೇವಲ ನಿಮ್ಮ ಸಂಪತ್ತನ್ನ ಖರ್ಚು ಮಾಡಬೇಕು ಅಷ್ಟೆ. ನಾನು ಹಣದ ಬಗ್ಗೆ ಮಾತಾಡ್ತಿಲ್ಲ. ನಾನು ಪ್ರಪಂಚದ ಅತಿ ಅಮೂಲ್ಯವಾದ ಸಂಪತ್ತಿನ ಬಗ್ಗೆ ಮಾತಾಡ್ತಿದ್ದೀನಿ. ಅದು ಸಮಯ. ಗುಣವಂತರಾಗಬೇಕು ಅಂದ್ರೆ ನೀವು ಸಮಯನ ಖರ್ಚು ಮಾಡಬೇಕು. ಅಂದ್ರೆ ಅರ್ಥ, ಒಂದೊಂದು ಕ್ಷಣವನ್ನು ಕೂಡ ಉಪಯೋಗ ಮಾಡ್ಕೋಬೇಕು, ಅದು ಕೂಡ ಸರಿಯಾದ ರೀತಿಯಲ್ಲಿ. ಈ ಕೆಲಸವನ್ನ ನೀವು ಮಾಡಿದ್ರೆ ನೀವಾಗಿ ನೀವೇ ಗುಣವಂತರಾಗ್ತೀರಾ. ಒಂದು ಸಲ ಗುಣವಂತ.